ಹಲೋ ನಮಸ್ಕಾರ. ಕೊನೆಗೂ ಕೂಡ ಇದೀಗ ರಿಲೀಸ್ ಆಗಲು ತಯಾರಾಗ್ತಾ ಇದೆ ಯಶ್ ಅವರ ಹೊಸದಾದ ಸಿನಿಮಾದ ಟೀಸರ್. ಹಾಗೆಯೇ ರಿಲೀಸ್ ಪೋಸ್ಟ್ಪೋನ್ ಆಯ್ತಾ ಯುವರಾಜ್ ಕುಮಾರ್ ಅವರ ಹೊಸದಾದ ಸಿನಿಮಾ ಎಕ್ಕ ಎನ್ನುವ ಸಿನಿಮಾ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದ್ರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಇನ್ನು ಈ ವರ್ಷ ರಿಲೀಸ್ ಆಗ್ತಾ ಇರುವ ನಮ್ಮ ದಿಗಂತ್ ಅವರ ಮೊದಲ ಚಿತ್ರವಾಗಿದೆ ಎಡಗೈ ಅಪಘಾತಕ್ಕೆ ಕಾರಣ ಎನ್ನುವ ಸಿನಿಮಾ. ಈ ಸಿನಿಮಾದ ಮೇಲಂತೂ ನಿರೀಕ್ಷೆ ಇದ್ದು ನಿಧಿ ಸುಬ್ಬಯ್ಯ ನಾಯಕ ನಟಿಯಾಗಿ ಸಿನಿಮಾದಲ್ಲಿ ನಟಿಸಿದ್ದಾರೆ. ಕೊನೆಗೂ ಚಿತ್ರದಂಡವು ಚಿತ್ರದ ರಿಲೀಸ್ ಡೇಟ್ ಅನ್ನು ಇದೀಗ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಮುಂದಿನ ತಿಂಗಳು ಹದಿಮೂರನೇ ತಾರೀಕಿನಂದು ಈ ಸಿನಿಮಾವು ಥಿಯೇಟರ್ಗೂ ಕೂಡ ರಿಲೀಸ್ ಆಗ್ತಾ ಇದೆ. ಇನ್ನು ನಮ್ಮ ರುಕ್ಮಿಣಿ ವಸಂತ್ ನಾಯಕ ನಟಿಯಾಗಿ ಕಾಣಿಸಿಕೊಂಡಿರುವ ಹೊಸದಾದ ತಮಿಳು ಚಿತ್ರವಾಗಿದೆ ಏಸ್ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ವಿಜಯ್ ಸೇತುಪತಿ ನಾಯಕ ನಟನಾಗಿ ನಟಿಸಿದ್ದಾರೆ. ಸಿನಿಮಾದ ಟ್ರೈಲರ್ ಅನ್ನು ಚಿತ್ರತಂಡವು ಇದೀಗ ರಿಲೀಸ್ ಮಾಡಿದ್ದು ಮೇ ಇಪ್ಪತ್ತ್ಮೂರಕ್ಕೆ ಈ ಸಿನಿಮಾವು ಥಿಯೇಟರ್ಗೂ ಕೂಡ ರಿಲೀಸ್ ಆಗ್ತಾ ಇದೆ. ಇನ್ನು ಹಲವಾರು ಸಿನಿಮಾಗಳು ಇದೀಗ ಓ ಟಿ ಟಿಯಲ್ಲಿ ರಿಲೀಸ್ ಆಗಿದ್ದು, ಇತ್ತೀಚೆಗೆ ಕನ್ನಡದಿಂದ ರಿಲೀಸ್ ಆಗಿದ್ದ ಹಲವಾರು ಡೆಬ್ಯೂಟೆಂಟ್ ನಡೆದಿದ್ದ ಚಿತ್ರವಾಗಿತ್ತು ಮನದ ಕಡಲು ಎನ್ನುವ ಸಿನಿಮಾ. ಈ ಸಿನಿಮಾವನ್ನು ಇಂದ್ರಜಿತ್ ಲಂಕೇಶ್ ಅವರು ನಿರ್ದೇಶನ ಮಾಡಿದ್ರು. ಇದೀಗ ಈ ಸಿನಿಮಾವು ಯು ಕೆಯಲ್ಲಿ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಕೆಲವೇ ಕೆಲವು ದಿನದಲ್ಲಿ ಈ ಸಿನಿಮಾವು ಭಾರತದಲ್ಲೂ ಕೂಡ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಾಗಲಿದೆ. ಇನ್ನು ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿದ್ದ ತಮಿಳು ನಟ ಅಜಿತ್ ಅವರ ಚಿತ್ರವಾಗಿತ್ತು ಗುಡ್ ಬ್ಯಾಡ್ ಅಗ್ಲಿ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಕಲೆಕ್ಷನ್ ಅನ್ನೇ ಮಾಡಿತ್ತು. ಅಂದಾಜು ಮುನ್ನೂರು ಕೋಟಿಯ ಸನಿಹ ಕಲೆಕ್ಷನ್ ಮಾಡಿದೆ ಅನ್ನುವ ಮಾಹಿತಿಗಳು ಕೂಡ ಇದೆ. ಈ ಸಿನಿಮಾವು ಇದೀಗ ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಆಗಿದೆ. ಸಿನಿಮಾದ ಕನ್ನಡ ವರ್ಷನ್ ಕೂಡ ಇದೀಗ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಿದೆ. ಇನ್ನು ಹೊಸದಾಗಿ ಕನ್ನಡದಿಂದ ರಿಲೀಸ್ ಆಗಿದ್ದ ಚಿತ್ರವಾಗಿತ್ತು ವಾಮನ ಎನ್ನುವ ಸಿನಿಮಾ. ಧನ್ವೀರ್ ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಿದ್ದು ಒಂದು ಆವರೇಜ್ ಕಲೆಕ್ಷನ್ ಅನ್ನು ಕೂಡ ಮಾಡಿತ್ತು ಈ ಸಿನಿಮಾ ಥಿಯೇಟರ್ಗಳಿಂದ. ಇದೀಗ ಈ ಚಿತ್ರವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಇನ್ನು ಮಲಯಾಳಂ ನಟ ಮೋಹನ್ ಲಾಲ್ ಅವರ ಎಂಬುರಾನ್ ಎನ್ನುವ ಸಿನಿಮಾ ರಿಲೀಸ್ ಆದ ಬಳಿಕ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಮತ್ತೊಂದು ಚಿತ್ರವಾಗಿತ್ತು ತುಡರುಂ ಎನ್ನುವ ಸಿನಿಮಾ. ಈ ಸಿನಿಮಾವು ಲೋ ಹೈಪ್ನಲ್ಲಿ ಲೋ ಪ್ರಮೋಷನ್ನಲ್ಲಿ ರಿಲೀಸ್ ಆಗಿ ರೆಕಾರ್ಡ್ ಕಲೆಕ್ಷನ್ ಅನ್ನು ಇದೀಗ ಥಿಯೇಟರ್ಗಳಲ್ಲಿ ಮಾಡಿಕೊಂಡಿದೆ. ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ಇನ್ನೂರು ಕೋಟಿ ಗಡಿಯನ್ನು ಕೂಡ ದಾಟಿದೆ. ರಿಲೀಸ್ ಆದ ಹದಿನೇಳು ದಿವಸಗಳಲ್ಲಿ ಇನ್ನೂರು ಕೋಟಿ ಗಡಿಯನ್ನು ದಾಟುವ ಮೂಲಕ ಮೋಹನ್ ಲಾಲ್ ಅವರ ಕೆರಿಯರ್ನ ಎರಡನೇ ಇನ್ನೂರು ಕೋಟಿ ಸಿನಿಮಾ ಹಾಗೆ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯ ಮೂರನೇ ಇನ್ನೂರು ಕೋಟಿ ಸಿನಿಮಾ ಎನ್ನುವ ದಾಖಲೆಯನ್ನು ಕೂಡ ಇದೀಗ ಪಡೆದುಕೊಂಡಿದೆ ಈ ಚಿತ್ರ. ಕರ್ನಾಟಕದಲ್ಲೂ ಕೂಡ ಒಂದೊಳ್ಳೆಯ ಗಳಿಕೆಯನ್ನೇ ಈ ಸಿನಿಮಾಕ್ಕೆ ಪಡೆದುಕೊಳ್ಳುವಲ್ಲಿ ಕೂಡ ಸಾಧ್ಯವಾಗಿದೆ. ಇನ್ನು ಇದೀಗ ಧೀರನ್ ರಾಮ್ಕುಮಾರ್ ಅವರ ಹೊಸದಾದ ಸಿನಿಮಾದ ಅಧಿಕೃತವಾದ ಘೋಷಣೆ ನಡೆದಿದೆ. ಇತ್ತೀಚೆಗೆ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡಿದ್ದ ಕನ್ನಡ ಸಿನಿಮಾ ಶಾಕಾಹಾರಿ ಖ್ಯಾತಿಯ ನಿರ್ದೇಶಕರು ಸಂದೀಪ್ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಪಬ್ಬಾರ್ ಎಂದು ಸಿನಿಮಾಕ್ಕೆ ಟೈಟಲ್ ಇಡಲಾಗಿದ್ದು, ಸಿನಿಮಾದ ಹೊಸದಾದ ಲುಕ್ ಪೋಸ್ಟರ್ಗಳು ದೊಡ್ಡ ಮಟ್ಟಿನ ನಿರೀಕ್ಷೆಯನ್ನೇ ಸಿನಿಮಾದ ಮೇಲೆ ತಂದುಕೊಟ್ಟಿದೆ. ಈ ಸಿನಿಮಾದ ಚಿತ್ರೀಕರಣ ಮೇ ಹದಿನೈದರಿಂದ ಆರಂಭ ಮಾಡಲಿದ್ದಾರೆ ಸಿನಿಮಾ ತಂಡ. ಈ ಸಿನಿಮಾ ಒಂದು ದೊಡ್ಡ ಕಂಬ್ಯಾಕ್ ಅನ್ನೇ, ಒಂದು ದೊಡ್ಡ ಬ್ರೇಕ್ ಅನ್ನೇ ಧೀರನ್ ರಾಮ್ ಕುಮಾರ್ ಅವರಿಗೆ ಕೊಡುವ ಎಲ್ಲ ಸಾಧ್ಯತೆಗಳಿವೆ. ಪಕ್ಕಾ ಕ್ರೈಮ್ ಅಡ್ವೆಂಚರ್ ಚಿತ್ರವಾಗಿದೆ ಈ ಸಿನಿಮಾ. ಈ ಸಿನಿಮಾವು ಮುಂದಿನ ವರ್ಷ ರಿಲೀಸ್ ಆಗಲಿದೆ ಅನ್ನುವುದನ್ನು ಕೂಡ ಇದೀಗ ನಿರ್ದೇಶಕರು ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಹೊಸದಾಗಿ the diplomat ಎನ್ನುವ ಒಂದು ಸಿನಿಮಾವು ಇದೀಗ ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಆಗಿದೆ. ಈ ಸಿನಿಮಾವು ಇದೀಗ ಒಳ್ಳೆಯ ರೆಸ್ಪಾನ್ಸನ್ನೇ ನೆಟ್ಫ್ಲಿಕ್ಸ್ನಲ್ಲಿ ಪಡೆದುಕೊಳ್ಳುವಲ್ಲಿ ಕೂಡ ಸಾಧ್ಯವಾಗ್ತಾ ಇದೆ. ಇನ್ನು ಪ್ರದೀಪ್ ರಂಗನಾಥ್ ಅವರ ಇತ್ತೀಚೆಗೆ ದೊಡ್ಡ ಸದ್ದನ್ನೇ ಮಾಡಿದ ಡ್ರ್ಯಾಗನ್ ಎನ್ನುವ ಸಿನಿಮಾದ ಬಳಿಕ ಅವರ ಮುಂದಕ್ಕೆ ರಿಲೀಸ್ ಆಗ್ತಾ ಇರುವ ಚಿತ್ರದ ಟೈಟಲ್ ಹಾಗೆಯೇ ಲುಕ್ ಪೋಸ್ಟರ್ಗಳನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಡ್ಯೂಡ್ ಎಂದು ಚಿತ್ರಕ್ಕೆ ಟೈಟಲ್ ಇಡಲಾಗಿದ್ದು, ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಪ್ರೇಮಲು ಖ್ಯಾತಿಯ ನಟಿ ಮಮಿತಾ ಬೈಜು ಅವರು ಕಾಣಿಸಿಕೊಂಡಿದ್ದಾರೆ. ಪೋಸ್ಟರ್ಗಳು ನಿರೀಕ್ಷೆ ತಂದುಕೊಟ್ಟಿದ್ದು, ಈ ವರ್ಷದ ದೀಪಾವಳಿ ಪ್ರಯುಕ್ತ ಈ ಚಿತ್ರವು ಅಕ್ಟೋಬರ್ ತಿಂಗಳಿನಲ್ಲಿ ರಿಲೀಸ್ ಆಗಲಿದೆ ಎನ್ನುವುದನ್ನು ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಹೊಸದಾಗಿ ರಾಜವರ್ಧನ್ ಹಾಗೆ ರಾಗಿಣಿ ದ್ವಿವೇದಿ ಅವರ ಸಿನಿಮಾದ ಘೋಷಣೆ ನಡೆದಿದ್ದು, ಜಾವಾ ಎಂದು ಚಿತ್ರಕ್ಕೆ ಟೈಟಲ್ ಇಡಲಾಗಿದೆ. ದೇವ ಚಕ್ರವರ್ತಿ ಎನ್ನುವರು ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದು, ಸಿನಿಮಾದ ಅನೌನ್ಸ್ಮೆಂಟ್ ಸದ್ಯಕ್ಕೆ ಇದೀಗ ನಡೆದಿದೆ. ಇನ್ನು ಯುವರಾಜ್ ಕುಮಾರ್ ಅವರ ಯುವ ಎನ್ನುವ ಚಿತ್ರ ಆದ ಬಳಿಕ ಮುಂದಕ್ಕೆ ಬರ್ತಾ ಇರುವ ಒಂದು ನಿರೀಕ್ಷೆಯ ಚಿತ್ರವಾಗಿದೆ ಎಕ್ಕ ಎನ್ನುವ ಸಿನಿಮಾ. ಒಂದು ಜಾಕಿ ಟೈಪಲ್ಲೇ ಈ ಸಿನಿಮಾವು ತಯಾರಾಗಿದ್ದು, ಈ ಸಿನಿಮಾವು ಇದೀಗ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇದೆ. ಜೂನ್ನಲ್ಲಿ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲಿದೆ ಎನ್ನುವುದನ್ನು ಈಗಾಗಲೇ ಚಿತ್ರತಂಡವು ಅಧಿಕೃತವಾಗಿ ಘೋಷಣೆ ಮಾಡಿದ್ರು. ಈ ಸಿನಿಮಾವನ್ನು ರೋಹಿತ್ ಪದಕಿ ಅವರು ನಿರ್ದೇಶನ ಮಾಡಿದ್ದು, ಕನ್ನಡದ ಮೂರು ನಿರ್ಮಾಣ ಸಂಸ್ಥೆಗಳು ಸೇರಿಕೊಂಡು ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಇದೀಗ ಸಿನಿಮಾದ ರಿಲೀಸ್ ಡೇಟ್ನಲ್ಲಿ ಬದಲಾವಣೆ ಬರುವ ಸಾಧ್ಯತೆಗಳಿವೆ ಎನ್ನುವ ಮಾಹಿತಿ ಇದೀಗ ಕೇಳಿ ಬರ್ತಾ ಇದೆ. ಸಿನಿಮಾದ ರಿಲೀಸ್ ಡೇಟ್ ಅನ್ನು ಬಹುತೇಕ ಪೋಸ್ಟ್ಪೋನ್ ಮಾಡಿದ್ದಾರೆ ಎನ್ನುವ ಮಾಹಿತಿಗಳು ಇದೀಗ ಲಭ್ಯಗೊಂಡಿದ್ದು, ಇದೆಲ್ಲಾದರೂ ನಿಜವಾದರೆ ಕೆಲವೇ ಕೆಲವು ದಿನದಲ್ಲಿ ಸಿನಿಮಾ ತಂಡದ ಕಡೆಯಿಂದ ಅಧಿಕೃತವಾದ ಅಪ್ಡೇಟ್ ಕೂಡ ಬರ್ತಾ ಇದೆ. ಇನ್ನು ಹೊಸದಾಗಿ ಹೇಮಂತ್ ರಾವ್ ನಿರ್ದೇಶನದಲ್ಲಿ ದಯಾಳಿ ರಂಜಿ ಅವರ ಸಿನಿಮಾ ಬರ್ತಾ ಇದೆ ಎನ್ನುವ ಅಪ್ಡೇಟ್ ಅನ್ನು ಈ ಹಿಂದೆ ನಾನು ಕೊಟ್ಟಿದ್ದೆ. ಅದರಂತೆ ಸಿನಿಮಾದಲ್ಲಿ ಶಿವಣ್ಣ ಕೂಡ ಕ್ಯಾಮಿಯೋ ರೋಲ್ನಲ್ಲಿ ನಟಿಸಲಿದ್ದಾರೆ ಎನ್ನುವ ಅಪ್ಡೇಟ್ ಅನ್ನು ಕೂಡ ಈ ಹಿಂದೆ ಕೊಟ್ಟಿದ್ದೆ. ಇದೀಗ ಈ ಪ್ರಾಜೆಕ್ಟ್ ಕನ್ಫರ್ಮ್ ಆಗಿದ್ದು, ಸಿನಿಮಾದ ಅನೌನ್ಸ್ಮೆಂಟ್ ಇದೀಗ ಸಿನಿಮಾ ತಂಡವು ಮಾಡಲು ರೆಡಿಯಾಗಿದ್ದಾರೆ. ಕೆಲವೇ ಕೆಲವು ದಿನದಲ್ಲಿ ಸಿನಿಮಾದ ಅನೌನ್ಸ್ಮೆಂಟ್ ಅನ್ನು ಮಾಡಲು ಸಿನಿಮಾ ತಂಡವು ತಯಾರಿ ನಡೆಸಿದ್ದು, ಇನ್ನು ಹೇಮಂತ್ ರಾವ್ ಅವರು ಶಿವಣ್ಣನವರೊಂದಿಗಿನ ಸಿನಿಮಾ ಮಾಡುವುದಕ್ಕಿಂತ ಮೊದಲು ಈ ಸಿನಿಮಾವನ್ನು ಮಾಡ್ತಾರಾ ಎನ್ನುವುದನ್ನು ಕೂಡ ಕಾದು ನೋಡಬೇಕಾಗಿದೆ. ಇನ್ನು ಥಿಯೇಟರ್ಗೆ ರಿಲೀಸ್ ಆಗಬೇಕಿದ್ದ ಭೂಲ್ ಚುಕ್ ಮಾಫ್ ಎನ್ನುವ ಹೊಸದಾದ ಬಾಲಿವುಡ್ ಸಿನಿಮಾವು ಇದೀಗ ಡೈರೆಕ್ಟ್ ಆಗಿ ಓ ಟಿ ಟಿಯಲ್ಲಿ ರಿಲೀಸ್ ಆಗಲಿದೆ. ಈ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಈ ಬರುವ ಮೇ ಹದಿನಾರಕ್ಕೆ ರಿಲೀಸ್ ಆಗಲಿದೆ ಎನ್ನುವುದನ್ನು ಚಿತ್ರತಂಡವು ಇದೀಗ ಕನ್ಫರ್ಮ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ರಾಕಿಂಗ್ ಸ್ಟಾರ್ ಯಶ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಬಾಲಿವುಡ್ ಚಿತ್ರವಾಗಿದೆ ರಾಮಾಯಣ ಎನ್ನುವ ಸಿನಿಮಾ. ಈ ಸಿನಿಮಾದಲ್ಲಿ ವಿಲ್ಲನ್ ಆಗಿ ಅಂದರೆ ರಾವಣನ ಪಾತ್ರದಲ್ಲಿ ಯಶ್ ಅವರು ಕಾಣಿಸ್ಕೊಳ್ತಾ ಇದ್ದು, ಸಿನಿಮಾದ ಸೆಟ್ಗೆ ಕೂಡ ಅವರು ಇದೀಗ ಜಾಯಿನ್ ಆಗಿದ್ದಾರೆ. ಸಿನಿಮಾ ತಂಡವು ಈ ಸಿನಿಮಾದ ಅಪ್ಡೇಟ್ ಅನ್ನು ಕೂಡ ಇದೀಗ ಕೊಡಲು ತಯಾರು ನಡೆಸ್ತಾ ಇದ್ದಾರೆ. ಇದುವರೆಗೂ ಸಿನಿಮಾದ ಅಪ್ಡೇಟ್ ಅನ್ನು ಕೊಟ್ಟಿಲ್ಲ, ಕೇವಲ ಒಂದು ಪೋಸ್ಟರ್ ಅನೌನ್ಸ್ಮೆಂಟ್ ಮಾತ್ರವೇ ಬಂದಿದೆ ಸಿನಿಮಾದಿಂದ. ಇದೀಗ ಕೊನೆಗೂ ಕೂಡ ಸಿನಿಮಾ ತಂಡವು ಟೈಟಲ್ ಅನೌನ್ಸ್ಮೆಂಟ್ ವಿಡಿಯೋವನ್ನು ರಿಲೀಸ್ ಮಾಡ್ತಿದ್ದಾರೆ. ಒಂದು ಟೀಸರ್ ರೀತಿ ಸಿನಿಮಾದ ಟೈಟಲ್ ಅನೌನ್ಸ್ಮೆಂಟ್ ವಿಡಿಯೋ ಬರ್ತಾ ಇದ್ದು, ಎರಡು ನಿಮಿಷ ಮೂವತ್ತಾರು ಸೆಕೆಂಡ್ಗಳ ಕಾಲ ಈ ಸಿನಿಮಾದ ಟೈಟಲ್ ಅನೌನ್ಸ್ಮೆಂಟ್ ವಿಡಿಯೋ ಇರಲಿದೆ. ಕೆಲವೇ ಕೆಲವು ದಿನದಲ್ಲಿ ಅಂದರೆ ಈ ತಿಂಗಳಿನಲ್ಲಿ ಈ ಸಿನಿಮಾದ ಅನೌನ್ಸ್ಮೆಂಟ್ ವಿಡಿಯೋ ರಿಲೀಸ್ ಮಾಡಲು ಸದ್ಯಕ್ಕಂತೂ ಸಿನಿಮಾ ತಂಡವು ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಟೈಗರ್ ವಿನೋದ್ ಪ್ರಭಾಕರ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ಮಹಾದೇವ ಎನ್ನುವ ಸಿನಿಮಾ. ಇದೀಗ ಸಿನಿಮಾದ ಟೀಸರ್ ಅನ್ನು ಸಿನಿಮಾ ತಂಡವು ರಿಲೀಸ್ ಮಾಡಿದ್ದು, ಈ ಬರುವ ಮೇ ಮೂವತ್ತಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಕೂಡ ಚಿತ್ರತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ವಿನಯ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಹೊಸದಾಗಿ ಬರ್ತಾ ಇರುವ ಗ್ರಾಮಾಯಣ ಎನ್ನುವ ಸಿನಿಮಾ ತಂಡದ ಕಡೆಯಿಂದ ಹೊಸದಾದ ಲುಕ್ ಪೋಸ್ಟರ್ ರಿಲೀಸ್ ಆಗಿದೆ. ದೇವನೂರು ಚಂದ್ರು ಅವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ ಚಿತ್ರೀಕರಣಕ್ಕೆ ಮುಗಿಯಲು ಇನ್ನೂ ಕೂಡ ಹತ್ತು ದಿವಸಗಳು ಬಾಕಿ ಇದೆ. ಇನ್ನು ಹೊಸದಾಗಿ ರಮೇಶ್ ಅರವಿಂದ್ ಅವರ ತಯಾರಾಗ್ತಾ ಇರುವ ಹಾರರ್ ಥ್ರಿಲ್ಲರ್ ಚಿತ್ರವಾಗಿದೆ ದೈಜಿ ಎನ್ನುವ ಸಿನಿಮಾ. ಸಿನಿಮಾದ ಚಿತ್ರೀಕರಣ ಇದೀಗ ನಡೀತಾ ಇದ್ದು, ಸಿನಿಮಾದ ಸೆಟ್ಗೆ ಅಂದರೆ ಸಿನಿಮಾದಲ್ಲಿ ನಟಿಸಲು ಇದೀಗ ದಿಗಂತ್ ಅವರು ಕೂಡ ಜಾಯಿನ್ ಆಗಿದ್ದಾರೆ. ಇನ್ನು ತೆಲುಗು ನಟ ಸಿದ್ದು ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಜಾಕ್ ಎನ್ನುವ ಸಿನಿಮಾ ಇದೀಗ ಓ ಟಿ ಟಿಯಲ್ಲಿ ರಿಲೀಸ್ ಆಗಿದೆ. ಈ ಸಿನಿಮಾವು ಕನ್ನಡ ವರ್ಷನ್ನಲ್ಲೂ ಕೂಡ ಇದೀಗ ನೆಟ್ಫ್ಲಿಕ್ಸ್ ಎನ್ನುವ ಓ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ಲಭ್ಯವಿದೆ. ಇನ್ನು ಹೊಸದಾಗಿ ಮಲಯಾಳಂ ನಟ ಟೊವಿನೋ ಥಾಮಸ್ ಅವರ ತಯಾರಾಗ್ತಾ ಇರುವ ಚಿತ್ರವಾಗಿದೆ ನರಿವೇಟ ಎನ್ನುವ ಸಿನಿಮಾ. ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿದ್ದು, ಮೇ ಇಪ್ಪತ್ತ್ಮೂರಕ್ಕೆ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲಿದೆ ಎನ್ನುವುದನ್ನು ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಹೊಸದಾಗಿ ಕನ್ನಡದಿಂದ ರಿಲೀಸ್ ಆಗಿರುವ ನಾಳೆ ರಜಾ ಕೋಳಿ ಮಜಾ ಎನ್ನುವ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಅದು ಅಲ್ಲದೆ ಮಲಯಾಳಂ ನಟ ಆಸಿಫ್ ಅಲಿ ಅಭಿನಯದಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಫೀಲ್ ಹುಡ್ ಸಿನಿಮಾ ಸರ್ಕಿಟ್ ಎನ್ನುವ ಸಿನಿಮಾಕ್ಕೂ ಕೂಡ ಇದೀಗ ಥಿಯೇಟರ್ಗಳಲ್ಲಿ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಒಳ್ಳೆಯ ಕಲೆಕ್ಷನ್ ಅನ್ನೇ ಮಾಡ್ತಾ ಇದೆ ಈ ಸಿನಿಮಾ. ಇನ್ನು ಹೊಸದಾಗಿ ಕನ್ನಡದಿಂದ ಟಕಿಲಾ ಎನ್ನುವ ಪ್ರವೀಣ್ ನಾಯ್ಕ್ ಎನ್ನುವರು ನಿರ್ದೇಶನ ಮಾಡಿರುವ ಸಿನಿಮಾವನ್ನು ಮೇ ಹದಿನಾರಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಲೋಕೇಶ್ ಕನಗರಾಜನ್ ನಿರ್ದೇಶನದಲ್ಲಿ ಉಪೇಂದ್ರ, ನಾಗಾರ್ಜುನ, ರಜನಿಕಾಂತ್ ಅಭಿನಯದ ಕೂಲಿ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಇನ್ನು ನೂರು ದಿವಸ ಕೂಡ ಬಾಕಿ ಇಲ್ಲ. ಆಗಸ್ಟ್ ಹದಿನೈದಕ್ಕೆ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಆ ಪ್ರಯುಕ್ತ ಹೊಸದಾದ ವಿಡಿಯೋವನ್ನು ಕೂಡ ಸಿನಿಮಾ ತಂಡವು ರಿಲೀಸ್ ಮಾಡಿದ್ದಾರೆ. ಇನ್ನು ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಸಿನಿಮಾ ತಂಡವು ಇದೀಗ ಆರಂಭ ಮಾಡ್ತಿದ್ದಾರೆ. ಇನ್ನು ನಿರ್ದೇಶಕ ಲೋಕೇಶ್ ಕನಕರಾಜನ್ ಅವರು ಇದೀಗ ಮೊದಲ ಬಾರಿಗೆ ನಾಯಕ ನಟನಾಗಿ ನಟಿಸ್ತಾ ಇದ್ದಾರೆ. ಅರುಣ್ ಮಾದೇಶ್ವರನ್ ಎನ್ನುವವರು ನಿರ್ದೇಶನ ಮಾಡ್ತಾ ಇರುವ ಸಿನಿಮಾದಲ್ಲಿ ಇದೀಗ ಲೋಕೇಶ್ ಕನಕರಾಜ್ ಅವರು ನಾಯಕ ನಟನಾಗಿ ನಟಿಸಲಿದ್ದಾರೆ ಎನ್ನುವ ಮಾಹಿತಿ ಲಭ್ಯಗೊಂಡಿದೆ. ಈ ಸಿನಿಮಾದ ಅನೌನ್ಸ್ಮೆಂಟ್ ಅನ್ನು ಸಿನಿಮಾ ತಂಡವು ಕೆಲವೇ ದಿನದಲ್ಲಿ ಮಾಡ್ತಿದ್ದಾರೆ ಎನ್ನುವ ಅಪ್ಡೇಟ್ ಕೂಡ ಇದೀಗ ಲಭ್ಯಗೊಂಡಿದೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಾಟ್ಸಪ್ ಚಾನೆಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ, ಹಾಗೆ ನಮ್ಮ ಚಾನೆಲನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಲು ಮರೆಯದಿರಿ.